ಹಲೋ ಹಾಯ್, ಇವತ್ತು ನಾವು ಅಕ್ಕಿ ಸ್ಯಾಂಡ್ಗಿ ಮಾಡ್ಬೇಕಂತ ಮಾಡೇನು. ಅಕ್ಕಿ ಸ್ಯಾಂಡ್ಗಿ ಈ ವಾಟೆಲೆ ಒಂದು ವಾಟೆ ಅಕ್ಕಿ ನೆನೆ ಹಾಕಿದೆ. ಇದು ರೇಷನ್ ಅಕ್ಕಿ 3 ದಿನ ನೆನೆ ಇಟ್ಟಿದ್ದೇನೆ. ಇದು ದಿವಸ ನೀರು ತೆಗ್ದು ತೆಗ್ದು ಸ್ವಚ್ಛ ಮಾಡಿ ಮಾಡಿ ಇಟ್ಟೇನೆ. ಇವನ್ನ ಈಗ ನೀರು ಬಸದ ಇದನ್ನು ಮಿಕ್ಸಿಗೆ ಹಾಕ್ತಾನೆ. ಹಾಕಿ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತಾನು. ಒಂದೇ ವಾಟೆ ನೆನೆ ಹಾಕಿದ್ದಾನೆ, ಸ್ವಲ್ಪ ಮಾಡಿ ತೋರ್ಸಾಕ. ಇದನ್ನು ಮಿಕ್ಸಿಗೆ ಹಾಕ್ತಾನೆ ಈಗ ನೀರು ಬಸದು. ಒಂದು ವಾಟೆ ಅಕ್ಕಿ ಅದಾವ ಇವು. ಇವನ್ನ ಮಿಕ್ಸಿಗೆ ಹಾಕ್ತಾನೆ ಇಷ್ಟು. ಒಂದು ಸ್ವಲ್ಪ ನೀರು ತೆಗಿತೇನೆ, ಇಷ್ಟ ಸಾಕು. ಒಂದು ವಾಟೆ ಅದಾವ ಇವು. ಇವನ್ನ ಮಿಕ್ಸರ್ಗೆ ಹಾಕ್ತಾನೆ ಇವನ್ನ ಅಕ್ಕಿ. ಇದು ನೈಸಾಗಿ ರುಬ್ಬೇನೀಗ. ಈ ಥರ ಆಗೈತಿ ಈಗ ದೋಸೆ ಹಿಟ್ಟಿನ ಗತೆ. ನೀರು ದೋಸೆಗೆ ಹೆಂಗೆ ಮಾಡ್ತಾರಲ್ಲ ಆ ಥರ ರುಬ್ಬೇನು. ಇದು ಸ್ಯಾಂಡ್ಗಿ, ಗುಲಾಬಿ ಹೂವಿನ ಸ್ಯಾಂಡ್ಗಿ ಮಾಡ್ತಾನು ನೋಡ್ರಿ. ಇದು ಒಂದು ವಾಟೆ ಹಿಟ್ಟೈತಿ, 2 ವಾಟೆ ನೀರು ಇಡ್ಬೇಕು ಇದನ್ನ. ಇಲ್ಲಿ ಕಾಯಕಿಟ್ಟೇನು. ಒಂದು ಗುಲಾಬಿ ಹೂವಿನ ಸ್ಯಾಂಡ್ಗಿ ಭಾಳ ಚಲೋ ಆಕ್ಕವು. 2 ವಾಟೆ ನೀರು ಇಟ್ಟೇನು. ಅರ್ಧ ಚಮಚ ಉಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವಾನ. ನೀರು ಕಾಯ್ಬೇಕಿದು. ನೀರು ಕಾದವು ಇವಾಗ. ಈಗ ಹಿಟ್ಟು ಹಾಕ್ತಾನೆ ಈಗ.
ಹಿಟ್ಟು ಹಾಕ್ಯಾನು ಗಂಟಾಗದಂಗೆ ತಿರುಗ್ಬೇಕು ಇದನ್ನು ಬರ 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 ಬರ. ಇದು ಸಣ್ಣ ಇಟ್ಕೋಬೇಕು ಈಗ. ಗುಲಾಬಿ ಹೂವಿನ ಸಂಡಿಗೆ ಹೊಕ್ಕಾವು. ಎಷ್ಟು ನೈಸ್ ಆಯ್ತು ನೋಡಿ ಹಿಟ್ಟದ. ಸಣ್ಣ ಉರಿ ಮ್ಯಾಗ ಇಟ್ಕೊಂಡು ಬೇಯಿಸ್ಬೇಕು ಇದನ್ನು. ನೋಡಿದ್ರೆ ಇದನ್ನು ಗುಲಾಬಿ ಹೂವಿನ ಸಂಡಿಗೆ ಮಾಡೋದು ತೋರಿಸ್ತೀನಿ ನಿಮ್ಗೆ ಹೆಂಗೆ ಮಾಡ್ಬೇಕು ಅನ್ನೋದು. ಇದಕ್ಕೆ ಸಣ್ಣಗೆ ಉಳ್ಳಾಗಡ್ಡಿ ಹೆಂಚಿ ಹಾಕ್ಬೇಕು ಹಿಂದಾಡೆ ಹಿಟ್ಟು ಆರಿದ್ದಿಂದ. ಸ್ವಲ್ಪ ಹಿಟ್ಟು ಸುಡ್ತಿರ್ತೈತಿ, ಸುಡಿದ್ರೆ ಹಾಕ್ಬಾರ್ದು ಉಳ್ಳಾಗಡ್ಡಿ. ಸ್ವಲ್ಪ ತಣ್ಣಗಾದಿಂದ ಉಳ್ಳಾಗಡ್ಡಿ ಸಣ್ಣಗೆ ಹೆಂಚಿ ಹಾಕ್ಬೇಕು. ಸಂಡ್ಗೆ ಕರೆದ್ರೆ ಭಾರಿ ಟೇಸ್ಟ್ ಆಕ್ಕವು, ಮಾಡಿ ನೋಡೋಣ. ಹಿಟ್ಟಾಗೈತಿ ಈಗ, ಬಂದೈತಿ. ಕೈಗೆ ಹತ್ತೋದಿಲ್ಲ ಇದು, ಹಿಟ್ಟು ಬಂದೈತಿ. ಕೈ ಸ್ವಲ್ಪ ಹತ್ತಂಗಿಲ್ಲ. ಇದಾಗೈತಿ ಈಗ ಇಳಿ ಬಿಡತನ ಹಿಟ್ಟು ಆರ್ಲಿದು. ಆರಿದ್ದಿಂದ ಸಣ್ಣಗೆ ಉಳ್ಳಾಗಡ್ಡಿ ಹೆಂಚಿ ಹಾಕೊಂಡಿದ್ದಕ್ಕೆ ಗ್ಯಾಸ್ ಬಂದ್ ಮಾಡಿ ಸ್ವಲ್ಪ ಹೊತ್ತು ಹಿಂಗೆ ಮುಚ್ಚಿಡೋಣ.
ಭಾಳ ಹೊತ್ತಾತು ಈಗ, ಅದಕ್ಕಾಗಿ ಇದನ್ನು ಈಗ ಉಳ್ಳಾಗಡ್ಡಿ ಹಾಕ್ಬೇಕು ಇದ್ರಾಗ. ಸಣ್ಣಗೆ ಹೆಂಚಿಟ್ಕೊಂಡಿದ್ದು ಉಳ್ಳಾಗಡ್ಡಿ ಹಾಕಿ ಅಕ್ಕಿ ಹಿಟ್ಟಿನಾಗ ಕಲಸ್ಬೇಕು ಅದು. ಇದು ಆ ರೀತಿ ಈಗ ಇದ್ರೊಳಗೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೀನಿ. ತಾಟಿಗೆ ಒಂದಿಟ್ಟು ಎಣ್ಣೆ ಹಚ್ಚೇನು, ತಾಟ್ನಾಗ ಹಾಕ್ಕನ್ ಸ್ವಲ್ಪ ಐತೆ ಅಂತಲೇ. ಗುಲಾಬಿ ಹೂವಿನ ಸಂಡಿಗೆ ಇದೆಲ್ಲ ಕೈಲೇ ಮ್ಯಾಶ್ ಮಾಡೇನಿ. ಈಗ ಉಳ್ಳಾಗಡ್ಡಿ ಹಾಕೇನಿ. ಈಗ ಕೈಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು, ಕೈಗೆ ನೀರು ಹಚ್ಕೊಂಡು ಹಿಂಗೆ ಸಂಡಿಗೆ ಹಿಡ್ದು ಒಣಗಿದ್ದಿಂದ ಕರಿಬೇಕು ಇವನ್ನ. ಗುಲಾಬಿ ಹೂವನ್ನ ಕತೆ ಸಂಡಿಗೆ ಆತಾವ. ಹಿಂಗೆ ಹಿಡ್ದು ಇವನ್ನ ಹಿಂಗೆ ಚೂಪು ಮಾಡಿ ಗುಲಾಬಿ ಹೂವಿನ ಗತೆ ಹಿಡ್ದು ಇವನ್ನ ಕೈಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಇಡ್ಬೇಕು. ಸ್ವಲ್ಪ ಐತೆ ಅಂತಲೇ ತಾಟ್ನ್ಯಾಗ ಮಾಡಿ ತೋರ್ಸಾತೇನು. ಭಾಳ ಚಲೋ ಆಕ್ಕವು ಕರದಿಂದ ಎಷ್ಟು ಪಳ್ಳಕ್ಕ ಗುಲಾಬಿ ಹೂವಿನ ಹಂಗೆ ಅಳ್ತಾವ ಇವು. ಈಗ ಒಣಗಿಡ್ತಾನು ಇವನ್ ಬಿಸಿಲಾಗ ಒಣಗಿಟ್ಟ ಇವನ್ನ ಕರಿಬೇಕು. ಗುಲಾಬಿ ಹೂವಿನ ಹಂಗೆ ಅಳ್ತಾವೆ. ಈ ಥರ ಸಂಡಿಗೆ ಇಡ್ಬೇಕು ಅವನು. ಎರಡು ತಾಟು ತುಂಬ ಆಗಿದಾವೆ ಇವು ಸಂಡಿಗೆ, ಎರಡು ತಾಟು ಆಗಿದಾವೆ ನೋಡ್ರಿ. ಗುಲಾಬಿ ಹೂವಿನ ಸಂಡಿಗೆ ಅಂತಾರೆ ಇವಕ್ಕೆ. ಇವು ಒಣಗಿದ್ದಿಂದ ಕರಿಬೇಕು, ಭಾಳ ಚಂದ ಆಕ್ಕವು, ಅಳ್ತಾವು, ಗುಲಾಬಿ ಹೂವಿನಂಗೆ ಅಳ್ತಾವೆ ಇವು. ಹಿಂಗೆ ಇಡ್ಬೇಕು ಇವು. ಗಟ್ಟಿಯಾಗಿ ಹಿಟ್ಟು ತಿರುವಿ ಇಡಬೇಕು. ಮಾಡಿ ನೋಡಿರಿ, ಹೆಂಗಾಗೈತೆ ಹೇಳ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾನು. ಬಾಯ್ ಬಾಯ್.